श्री गणेशा नम ओ्यो नम नम सूर्य चंद्र मंगला बुध चुक्रशनिभ्य राघवे केतवे नम नमस्ते अश्रो आचार्य गुरुजी वाहिनी के तमेलू आदरदा स्वागत यह से वीक्षित प्रोत्साह सब्सक्राइब को अनंत धन्यवाद सल्ता ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಧನುಸು ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ ಫೆಬ್ರವರಿ ತಿಂಗಳು ಧನುಸು ರಾಶಿಗೆ ಪಂಚಗ್ರಹಗಳ ಬಲ ಇಷ್ಟಾರ್ಥ ಸಿದ್ಧಿಯ ಫಲ ಎಂಬಂತಹ ಒಂದು ವಾಕ್ಯ ಬರ್ತಾಯಿದೆ ಅಲ್ಲಿ ನಿಮಗೆ ರವಿ ಬುಧ ಶುಕ್ರ ಶನಿ ಮತ್ತು ಕೇತು ಎಂಬಂತಹ ಆ ಪಂಚಗ್ರಹಗಳು ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಆಶೀರ್ವಾದನೂ ಕೊಡ್ತಾ ಇರ್ತವೆ ಅದರಲ್ಲೂ ರವಿಯ ಒಂದು ಆಶೀರ್ವಾದ ಬರೋದು ವರ್ಷದಲ್ಲಿ ನಾಲ್ಕು ಬಾರಿ ಮಾತ್ರ ನಿಮಗೆ ಅದು ಫೆಬ್ರವರಿ ಹದಿಮೂರರಿಂದ ಯಾವಾಗ ರವಿಯ ಕುಂಭ ಸಂಕ್ರಾಂತಿ ಆಗ ಆಗುತ್ತೋ ರವಿಯ ಆ ಕುಂಭ ಪ್ರವೇಶ ಆಗ್ತಿದ್ದಂತೆ ನಿಮಗೆ ಆ ತೃತೀಯ ಸ್ಥಾನದ ರವಿ ಅಥವಾ ಸೂರ್ಯ ದೇವರ ವಿಶೇಷವಾದ ಅನುಗ್ರಹ ಜೊತೆಗೆ ಒಂದೇ ಸಮಯದಲ್ಲಿ ರವಿ ಮತ್ತು ರವಿ ಪುತ್ರರ ಅನುಗ್ರಹ ಇರುವಂಥ ರಾಶಿ ಆಗಿರುತ್ತೆ ಯಾಕಂದರೆ ನಿಮಗೆ ಅಲ್ಲಿ ಶನಿ ಮಹಾರಾಜರು ಈಗ ಅವರ ರುಜಿಗತೆಯಲ್ಲಿ ನಿಮಗೆ ವಿಶೇಷವಾದ ಫಲವನ್ನು ಶನಿ ಮಹಾರಾಜರಿಂದ ನಿಮಗೆ ಸಿಗ್ತದೆ ಶನಿ ಮಹಾರಾಜರು ತೃತೀಯ ಸ್ಥಾನರಾಗಿ ಕೊಡುವಂಥ ಫಲ ಇನ್ನೂ ಕೇವಲ ಎರಡು ತಿಂಗಳಷ್ಟಿರುತ್ತೆ ಫೆಬ್ರವರಿ ಮತ್ತು ಮಾರ್ಚ್ ಮಾರ್ಚ್ ಅಂತ್ಯಕ್ಕೆ ಶನಿ ಮಹಾರಾಜರು ಅಲ್ಲಿ ಮುಂದಿನ ರಾಶಿಗೆ ಪ್ರವೇಶ ಅಂತ ನಿಮಗೆ ಆವಾಗ ಅರ್ಧಾಷ್ಟಮ ಶನಿಯ ಒಂದು ತೊಂದರೆ ಆಗುತ್ತೆ ಆದರೆ ಈಗ ನಿಮಗೆ ಇರುವಂಥದ್ದು ಆ ಶನಿಯ ಒಂದು ವಿಶೇಷವಾದ ಅನುಗ್ರಹ ಇರುವಂಥ ಒಂದು ರಾಶಿ ಧನು ರಾಶಿಯಾಗಿರುತ್ತೆ ರವಿ ಮತ್ತು ರವಿ ಪುತ್ರರ ವಿಶೇಷವಾದ ಅನುಗ್ರಹ ಇರುವಂಥ ಒಂದು ಅಪರೂಪದ ತಿಂಗಳು ಈ ಫೆಬ್ರವರಿ ತಿಂಗಳಾಗಿರುತ್ತೆ ಫೆಬ್ರವರಿ ಹದಿಮೂರರಿಂದ ರವಿಯ ವಿಶೇಷವಾದ ಅನುಗ್ರಹ ನಿಮಗೆ ವಿಶೇಷ ಬರುವಂಥದ್ದು ಅದೇ ರೀತಿ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ನಿಮಗೆ ಬಹಳವಾಗಿ ಉತ್ತಮವಾಗಿರುವಂಥದ್ದು ಚತುರ್ಥ ಸ್ಥಾನದಲ್ಲಿರುವಂಥ ನಿಮಗೆ ಶುಕ್ರನು ಲಾಭದಾಯಕನೋ ಶುಖದಾಯಕನೋ ಶುಭದಾಯಕನೂ ಆಗಿರ್ತಾನೆ ಅದೇ ರೀತಿ ಆ ಬುಧನ ಅನುಗ್ರಹ ಸಹ ತಿಂಗಳ ಆರಂಭದಲ್ಲಿರುತ್ತೆ ಮಧ್ಯದಲ್ಲಿ ಸ್ವಲ್ಪ ದಿನ ಬುಧನ ಪರಿವರ್ತನೆ ಆಗ್ತದೆ ಮತ್ತು ತಿಂಗಳ ಕೊನೆಗೆ ಮತ್ತೊಮ್ಮೆ ಬುಧನ ಅನುಗ್ರಹ ಹಾಗಾಗಿ ಬುಧನು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರ್ತಾನೆ ಇನ್ನು ಕೇತು ಗೃಹದ ನಿರಂತರವಾದ ನಿಮಗೆ ಅನುಗ್ರಹ ಆಗಿಂದಲೇ ಇದೆ ಈ ತಿಂಗಳಲ್ಲೂ ಅದು ಮುಂದುವರಿಯುತ್ತೆ ಮುಂದೆ ಮೇ ಹದಿನೆಂಟರವರೆಗೂ ನಿಮಗೆ ವಿಶೇಷವಾಗಿ ಕೇತುವಿನ ಬೆಂಬಲ ಸಹ ಇರುತ್ತೆ ಹಾಗಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಹಲವಾರು ಕಾಲದ ದೀರ್ಘಕಾಲದ ಯಾವುದು ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಚಾಲು ಆಗುತ್ತೆ ಹಿಂದೆ ಆಗದಿದ್ದ ಕೆಲಸ ಕಾರ್ಯಗಳು ಬೇಗನೇ ಆಗುತ್ತೆ ಅದು ಸರ್ಕಾರ ಮೂಲದ್ದೋ ಕೋರ್ಟ್ ಕಚೇರಿ ಮೂಲದ್ದೋ ಭೂಮಿಯ ವ್ಯಾಜ್ಯನೋ ಅಥವಾ ಇನ್ನಿತರ ಕೌಟುಂಬಿಕ ಸಮಸ್ಯೆನೂ ಆಸ್ತಿಗಳ ವಿವಾದನೋ ಅಥವಾ ಪಿತ್ರಾರ್ಜಿತವಾದ ಅದು ಸೊತ್ತುಗಳ ವಿವಾದನೋ ಅವೆಲ್ಲ ಏನು ಇದ್ದರೂ ಈಗ ಬೇಗ ಬೇಗನೆ ಅದು ಪರಿಹಾರ ಆಗುತ್ತೆ ಅಥವಾ ಹಿಂದೆ ಆಗದೇ ಇದ್ದಂಥ ಸಮಸ್ಯೆಗಳೀಗ ಅವೆಲ್ಲವೂ ಈಗ ನಿವಾರಣೆ ಆಗುತ್ತೆ ಹಾಗೆಯೇ ನಿಮಗೆ ಆರ್ಥಿಕತೆಯ ವಿಚಾರವಾಗಿ ಶುಕ್ರನ ಬುಧನ ವಿಶೇಷವಾದ ಅನುಗ್ರಹಗಳಿಂದ ಎಲ್ಲರೂ ಸ್ವಂತ ಉದ್ಯಮ ಮಾಡ್ತಾರೆ ಸ್ವಂತ ವ್ಯಾಪಾರ ಮಾಡ್ತಾರೆ ಇಂಡಸ್ಟ್ರಿ ಕೈಗಾರಿಕೆ ನಡೆಸ್ತಾರೆ ಅವರೆಲ್ಲರಿಗೂ ಈ ಕಾಲದಲ್ಲಿ ಈ ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾದ ಲಾಭ ಬರುತ್ತೆ ಆದಾಯ ಬರುತ್ತೆ ಜೊತೆಗೆ ಹೊಸ ಆರ್ಡರ್ಗಳು ಹೊಸ ಉತ್ಪನ್ನಗಳು ಜೊತೆಗೆ ನಿಮ್ಮ ಒಂದು ಮಾರ್ಕೆಟಿಂಗ್ ಅಥವಾ ನಿಮ್ಮ ಒಂದು ಈ ಮಾರಾಟಗಾರಿಕೆ ಈಗ ಸಕ್ಸಸ್ ಆಗುವಂಥದ್ದು ಹಿಂದೆ ಮಾಡಿದ ಪ್ರಯತ್ನಗಳಿಗೆಲ್ಲ ಈಗ ಫಲ ಬರುವಂಥದ್ದು ಅಥವಾ ಹಿಂದೆ ನಿಮಗೆ ಮಾಡಿದಂತ ಏನೇನಾದರೂ ಉತ್ಪಾದನೆಗಳು ಈಗ ಅದು ಬೇಗನೆ ಅದಕ್ಕೆ ಉತ್ತಮ ಬೆಲೆ ಬರುವುದಾಗ್ಲಿ ಉತ್ತಮ ಬೇಡಿಕೆ ಬರುವುದಾಗಲಿ ಎಲ್ಲ ಆಗುತ್ತೆ ಹಾಗೇತಿ ಅನೇಕ ರೀತಿಯ ಪ್ರಯೋಜನಗಳು ಆರ್ಥಿಕವಾಗಿಯೂ ಇದೆ ಇನ್ನು ವಿದ್ಯಾರ್ಥಿಗಳು ವಿದ್ಯೆ ಕಲಿಯುವಂಥವ್ರು ಯುವಕರು ಸಾಧಕರು ಅಥವಾ ಉದ್ಯೋಗ ಹುಡುಕುವಂಥವ್ರು ಈ ರೀತಿ ಯಾವುದೇ ವರ್ಗದವರಿದ್ದರೂ ಅವರಿಗೂ ಹಾಗೆ ಯುವ ವರ್ಗದವರಿಗೆ ಅನೇಕ ರೀತಿಯ ಅವಕಾಶಗಳು ಉದ್ಯೋಗ ಅವಕಾಶ ಸಿಗ್ಬೋದು ಇರುವಂಥ ಉದ್ಯೋಗದಲ್ಲಿ ಪ್ರಮೋಷನ್ ಬಡ್ತಿ ಸಿಗ್ಬೋದು ಹೊಸ ಉದ್ಯೋಗಕ್ಕೆ ಅಪೇಕ್ಷೆ ಪಡೋರಿಗೆ ಹೊಸ ಉದ್ಯೋಗಕ್ಕೆ ಟ್ರೈ ಮಾಡ್ತಾ ಇದ್ದವ್ರಿಗೆ ಅಲ್ಲಿನೂ ಅವಕಾಶ ಸಿಗುವಂಥದ್ದು ಈ ರೀತಿ ನಾನಾ ರೀತಿಯ ಪ್ರಯೋಜನಗಳು ನಿಮಗೆ ಈ ಫೆಬ್ರವರಿ ತಿಂಗಳಲ್ಲಿ ಬರುವಂಥದ್ದಿರುತ್ತೆ ಇನ್ನು ಕೌಟುಂಬಿಕ ವಿಚಾರ ಗಮನಿಸಿದರೆ ಉತ್ತಮವಾದ ಒಂದು ದಿನ ತಿಂಗಳಾಗಿರುತ್ತೆ ಯಾಕಂದರೆ ರವಿ ಮತ್ತು ರವಿ ರವಿಪುತ್ರರ ಅನುಗ್ರಹ ಶುಕ್ರ ಅನುಗ್ರಹ ಬುಧ ಅನುಗ್ರಹ ಕೇತುರ ಬೆಂಬಲ ಜೊತೆಗೆ ಮಧ್ಯೆ ಮಧ್ಯೆ ನಿರಂತರವಾಗಿ ಚಂದ್ರನ ವಿಶೇಷವಾದ ಅನುಗ್ರಹಗಳು ಸಹ ನಿಮಗೆ ಮಧ್ಯೆ ಸಿಗ್ತಾ ಇರ್ತೀವಿ ಅವೆಲ್ಲವೂ ನಿಮಗೆ ವಿಶೇಷವಾಗಿ ಕೆಲವೊಮ್ಮೆ ಆರು ಗ್ರಹಗಳು ನಿಮಗೆ ಪೂರಕವಾಗಿರುವಂಥ ಉತ್ತಮ ಸ್ಥಿತಿ ಬರ್ತಾಯಿದೆ ಹಾಗಾಗಿ ಇದೊಂದು ಬಹಳ ಉತ್ತಮವಾದ ಅವಕಾಶ ಅಲ್ಲಿ ಕೌಟುಂಬಿಕವಾದ ಸಮಸ್ಯೆಗಳು ನಿರ್ವಹಣೆ ಆಗುತ್ತೆ ಗಂಡ ಹಂಡಿತರ ಮಧ್ಯೆ ತಂದೆ ಮಕ್ಕಳ ಮಧ್ಯೆ ಅಥವಾ ಸಹೋದರರ ಮಧ್ಯೆ ಬಾಂಧವ ಶಿ ಚೆನ್ನಾಗಿ ವೃದ್ಧಿಯಾಗುತ್ತೆ ಏನೋ ಮನೆಯಲ್ಲಿ ಏನಾದರೂ ಶುಭ ಸಮಾರಂಭಗಳು ಆಯೋಜನೆ ಮಾಡುವಂಥ ಒಂದು ಅವಕಾಶಗಳು ಸಿಗುತ್ತೆ ವಿವಾಹಕ್ಕೆ ಪ್ರಯತ್ನ ಪಡೆದ್ರೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ ಬರ್ಬೋದು ಅದು ಇನ್ನಿತರ ಏನಾದರೂ ನೀವೇನಾದರೂ ಕೊಡು ಕೊಡುವಂಥ ವಿಚಾರದಲ್ಲಿ ಮನೆ ಕೊಳ್ಳೋದು ಭೂಮಿ ಕೊಡೋದು ವಾಹನ ಅಂತ ವಿಚಾರಗಳಿಗೆ ಅವೆಲ್ಲಕ್ಕೂ ಹಿಂದೆ ಅಡೆತಾಡೆಗಳು ಬಂದರೂ ಈ ತಿಂಗಳಲ್ಲಿ ಹಲವು ಚಾಲನೆ ಬರಲಿದೆ ಹಾಗಾಗಿ ಇವೆಲ್ಲ ನಾನಾ ರೀತಿಯ ಅನುಕೂಲತೆಗಳು ಇರುವಂತಹ ಒಂದು ತಿಂಗಳಾಗಿರುತ್ತೆ ಉತ್ತಮವಾದ ಅವಕಾಶ ಇದೆ ಉತ್ತಮವಾದ ಮನಸ್ಥಿತಿ ಇರುತ್ತೆ ಆರ್ಥಿಕ ಸ್ಥಿತಿ ದೈಹಿಕ ಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ ಸಣ್ಣ ಪುಟ್ಟ ಏರುಪೇರುಗಳು ಇರುತ್ತೆ ಉದಾಹರಣೆಗೆ ನನಗೆ ಗುರುಬಲದ ಕೊರತೆ ಈಗಲೂ ಇದೆ ನಿಮಗೆ ಮುರಿದೇ ಗುರುಬಲ ಬರುವಂಥದ್ದು ಮೇ ತಿಂಗಳ ಹದಿನೈದರ ಬಳಿಕ ಹಾಗಾಗಿ ಈಗ ಗುರುಬಲದ ಕೊರತೆ ಕೆಲವೊಮ್ಮೆ ಮಂಗಳನ ಕೆಲವೊಂದು ವೈಪರೀತ್ಯ ಇವೆಲ್ಲವೂ ಸ್ವಲ್ಪ ಸಣ್ಣ ಮುಟ್ಟಿನ ಅಡೆತಡೆಗಳು ಬರ್ಬೋದು ಒಮ್ಮೆ ಮಂಗಳನಿಂದಾಗಿ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು ಅಥವಾ ಕೆಲವರಿಗೆ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಉಷ್ಣತೆ ಹೆಚ್ಚಳ ಅಥವಾ ಹೊಟ್ಟೆಯಲ್ಲಿ ಬರುವಂಥ ಈ ಆ್ಯಸಿಡಿಟಿ ಇದು ಗ್ಯಾಸ್ಟ್ರೈಟಿಗ್ ಅಲ್ಸಲ್ ಇತ್ಯಾದಿ ಸಮಸ್ಯೆಗಳು ಹೊಟ್ಟೆಯಲ್ಲಿ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು ಇನ್ನು ರಾಹು ನಿಮಗೆ ವಿರುದ್ಧವಾಗಿರೋ ಕಾರಣ ಕೆಲವೊಬ್ಬರಿಗೆ ಈ ಹವಾಮಾನ ವೈಪರೀತ್ಯದಿಂದ ಏನಾದರೂ ಸ್ಕಿನ್ ಅಲರ್ಜಿಗಳು ರ್ಯಾಷಸ್ಗಳು ಬರುವಂಥದ್ದು ಈ ರೀತಿ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರುಗಳು ಬರುವಂಥ ಸಾಧ್ಯತೆ ಅಂತ ಹೊರ ಏನೂ ಹೆಚ್ಚಿನ ಒಂದು ಗಂಭೀರವಾದ ಸಮಸ್ಯೆಗಳನ್ನು ಬರೋದಿಲ್ಲ ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ಕೌಟುಂಬಿಕವಾಗಿ ವ್ಯಾಪಾರ ಉದ್ಯೋಗದ ವಿಚಾರವಾಗಿಯೂ ಸಾರ್ವತ್ರಿಕವಾಗಿ ಈ ಫೆಬ್ರವರಿ ತಿಂಗಳು ನಿಮಗೆ ಅನೇಕ ಇಷ್ಟಾರ್ಥಗಳನ್ನು ಕೊಡುವಂಥ ತಿಂಗಳಾಗಿರುತ್ತೆ ಜೊತೆಗೆ ಯಾವುದಾದ್ರು ನಿಮ್ಮ ದೀರ್ಘಕಾಲದ ಕನಸು ಇದ್ದರೆ ಅದನ್ನು ನನಸು ಮಾಡಲಿಕ್ಕೆ ಪ್ರಯತ್ನ ಪಡಿ ಯಾರನ್ನು ಭೇಟಿ ಮಾಡಿ ಕೆಲಸ ಅದಕ್ಕೆ ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗುತ್ತೆ ಅದು ದೀರ್ಘಕಾಲದಿಂದ ನಿಮಗೆ ಇದ್ದಂಥ ಯಾವುದೇ ವಿವಾದಗಳು ಕೋರ್ಟ್ ಕೇಸ್ಗಳಿಗೆಲ್ಲ ಪರಿಹಾರ ಆಗಬೇಕಂದ್ರೆ ಈ ತಿಂಗಳು ಸ್ವಲ್ಪ ಓಡಾಡಿದರೆ ಅದು ಅದಕ್ಕೆ ತಕ್ಕ ವ್ಯವಸ್ಥೆಗಳನ್ನು ಮಾಡಿದರೆ ಅವೆಲ್ಲ ಈಗ ಬೇಗ ಬೇಗನೆ ಸಾಲ್ವ್ ಆಗಿ ಪರಿಹಾರ ಆಗಿ ನಿಮ್ಮ ಪರವಾಗಿ ಜಯ ಆಗುತ್ತೆ ಹಾಗಾಗಿ ಯಶಸ್ಸು ಕೀರ್ತಿ ಲಾಭ ಜಯ ಎಲ್ಲವಿರುತ್ತೆ ಇನ್ನು ಕೆಲವೊಬ್ಬರಿಗೆ ಈ ಅವರಿಗೆ ಸರ್ಕಾರ ಮೂಲದಿಂದನೂ ಅಥವಾ ಸಾರ್ವಜನಿಕ ಸಂಸ್ಥೆಗಳ ಮೂಲಕನೂ ಏನಾದರೂ ಪ್ರಶಸ್ತಿ ಪುರಸ್ಕಾರ ಸನ್ಮಾನಗಳು ದೊರೆಬೋದು ವಿದ್ಯಾರ್ಥಿಗಳು ಹಾಗೆಯೇ ಏನಾದರೂ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪ್ರತಿಭಾ ಪುರಸ್ಕಾರ ಪ್ರೈಜುಗಳೆಲ್ಲ ಬರುವಂಥದ್ದೆಲ್ಲ ಅವಕಾಶ ಇರುತ್ತೆ ಮನೆಯಾಗಿರ್ತಕ್ಕಂಥ ಗೃಹಿಣಿಯರಿರ್ಬೋದು ಅಥವಾ ಇನ್ನಿತರ ಯಾವುದೇ ವರ್ಗದವರೆಗೂ ಬಹಳಷ್ಟು ಉತ್ತಮ ಪ್ರಯೋಜನಗಳು ಈ ಕಾಲದಲ್ಲಿ ಬರಲಿವೆ ಅಂದುಕೊಂಡಂಥ ಒಂದು ಕೆಲಸ ಕಾರ್ಯಗಳು ಆಗೋದು ಇಷ್ಟಪಟ್ಟಂಥ ವಸ್ತುಗಳನ್ನು ಕೊಡುವಂಥ ಅವಕಾಶ ಫೆಬ್ರವರಿನಲ್ಲಿ ಬರಲಿದೆ ಹಾಗಾಗಿ ಇದೊಂದು ಅದೃಷ್ಟದ ತಿಂಗಳು ಇಂಥ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ ಹಾಗಾಗಿ ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ ವರ್ಷದ ಈ ಆರಂಭದ ಎರಡನೇ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅದೃಷ್ಟ ಒಲದ ಬರ್ತಾ ಇದೆ ಪಂಚಗ್ರಹಗಳು ಜೊತೆಗೆ ಕೆಲವೊಮ್ಮೆ ಷಡ್ ಗ್ರಹಗಳು ಆರು ಗ್ರಹಗಳು ನಿಮಗೆ ಪೂರ್ಣವಾಗಿ ಆಶೀರ್ವಾದ ಮಾಡ್ತಾ ಇರ್ತವೆ ಕೆಲವೊಂದು ಹಂತದಲ್ಲಿ ಕೆಲವೊಂದು ರಾಶಿಗಳಿಗೆ ಕೇವಲ ಒಂದೇ ಒಂದು ಗ್ರಹಗಳು ಅಥವಾ ಕೆಲವೊಂದು ಬಾರಿ ಕೆಲವೊಂದು ರಾಶಿಗೆ ಯಾವುದೇ ಗ್ರಹಗಳು ಒಂದು ಅನುಕೂಲ ಇಲ್ಲದಂಥ ಕೆಲವು ದಿನಗಳು ಕೆಲವು ವಾರಗಳು ಬರ್ತಾ ಇರ್ತವೆ ಅದಕ್ಕೆ ಹೊಲಿಸಿದರೆ ನಿಮಗೆ ಬಹಳಷ್ಟು ಅದೃಷ್ಟದ ಒಂದು ಒಲಿಮೆ ಇದೆ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಇವೆಲ್ಲವೂ ಸಾರ್ವತ್ರಿಕವಾಗಿ ಈ ರವಿ ಬುಧ ಶುಕ್ರ ಶನಿ ಕೇತುಗಳನ್ನು ಯಾವುದೇ ರೀತಿ ಪರಿಣಾಮಗಳು ಆಗ್ಬೋದು ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಈ ತಿಂಗಳಲ್ಲಿ ಕೊಟ್ಟಿದ್ದೇನೆ ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರನ ಅಂದರೆ ಕ್ಷಿಪ್ರವಾಗಿ ಅದನ್ನು ಪರಿವರ್ತನೆ ಆಗುವಂಥ ಒಂದು ಗ್ರಹ ಆಗಿರ್ತಾನೆ ಚಂದ್ರನು ಕ್ಷಿಪ್ರವಾಗಿ ಪರಿವರ್ತನೆ ಕಾರಣ ಒಂದು ಎರಡೆರಡು ದಿನಕ್ಕೂ ಅಥವಾ ಎರಡು ಕಾಲದ ಕೆಲವೊಮ್ಮೆ ಮೂರು ದಿನಗಳಿಗೂ ಅಲ್ಲಿ ಫಲಗಳು ವ್ಯತ್ಯಾಸ ಇದೆ ಹಾಗಾಗಿ ಚಂದ್ರ ಅನುಗುಣ ಇರುವಂಥ ಯಾವ ದಿನಗಳು ನಿಮಗೆ ಉತ್ತಮ ಇದೆ ಯಾವ ದಿನಾಂಕಗಳು ಸ್ವಲ್ಪ ಚಂದ್ರ ಅನುಗುಣ ಕಡಿಮೆ ಇರುತ್ತೆ ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಆಯಾ ಡೇಟುಗಳಿಗೆ ಫೆಬ್ರವರಿಯ ದಿನಾಂಕಗಳಿಗೆ ಅನುಗುಣವಾಗಿ ಗಮನಿಸೋಣ ಫೆಬ್ರವರಿ ಒಂದು ಫೆಬ್ರವರಿ ಒಂದು ನಿಮ್ಮ ಪಾಲಿಗೆ ಉತ್ತಮ ದಿನ ಆ ದಿನ ವಿಶೇಷವಾಗಿ ಚಂದ್ರ ನಾನು ನಿಮಗೆ ಚಂದ್ರ ಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಲಾಭ ಜಯ ಆಗುತ್ತೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುತ್ತೆ ಯಾವುದೇ ಪ್ರಯತ್ನಗಳನ್ನು ಮಾಡ್ಬೋದು ಯಾವುದೇ ರೀತಿಯ ಭೇಟಿ ಮಾಡೋದು ಒಪ್ಪಂದ ಮಾಡೋದು ಸಹಿ ಮಾಡೋದು ಇತ್ಯಾದಿಗಳು ಸಹ ಒಳ್ಳೆಯದಿದೆ ಆರ್ಥಿಕವಾಗಿ ಆರೋಗ್ಯವಾಗಿ ಬಹಳ ಉತ್ತಮವಾಗಿರೋ ದಿನ ಫೆಬ್ರವರಿ ಒಂದು ಆ ಬಳಿಕ ಎರಡು ಮೂರು ನಾಲ್ಕು ಐದು ನಿರಂತರವಾಗಿ ನಾಲ್ಕು ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು ಅಲ್ಲಿ ನಿಮಗೆ ಚತುರ್ಥ ಮತ್ತು ಪಂಚಮದಲ್ಲಿರುವಂತಹ ಚಂದ್ರನಿಂದಾಗಿ ಕೆಲವೊಮ್ಮೆ ಮಾತಿನ ಚಕಮಕಿ ಬಂಧುಗಳ ಜೊತೆಗೆ ವೈರತ್ವ ತಂದೆ ತಾಯಿಗಳ ಜೊತೆಗೆ ಭಿನ್ನಾಪ್ರಾಯ ಅಥವಾ ನಿಮ್ಮ ಸಹೋದರರಲ್ಲಿ ಭಿನ್ನಾಭಿಪ್ರಾಯ ಇವೆಲ್ಲ ಬರುವಂಥ ಸಾಧ್ಯತೆ ಮನೆಯಲ್ಲಿ ಬರುತ್ತೆ ಉದ್ಯೋಗ ಜಾಗದಲ್ಲಿ ಹಾಗೆ ಎರಡು ಮೂರರಲ್ಲಿ ಸ್ವಲ್ಪ ಉದ್ಯೋಗ ಜಾಗದಲ್ಲಿ ಸಹ ಕಿರಿಕಿರಿಗಳು ಮಾತಿನ ಚಕಮಕಿ ಎಲ್ಲ ಬರ್ಬೋದು ಫೆಬ್ರವರಿ ಎರಡು ಮೂರರಂದು ಹಾಗೆಯೇ ನಾಲ್ಕು ಮತ್ತು ಐದನೇ ತಾರೀಕಿನಲ್ಲಿ ಹಾಗೆ ಮಾತಿನ ಚಕಮಕಿ ಆಗುತ್ತೆ ಕಿರಿಯರ ಜೊತೆಗೆ ವಿರೋಧಗಳಾಗುತ್ತವೆ ಕೆಲಸದ ಸ್ಥಳದಲ್ಲಿ ನಿಮಗೆ ಹವಾಮಾನಕರ ಘಟನೆ ಆಗ್ಬೋದು ವೃತ್ತಿ ಜಾಗದಲ್ಲಿ ನಿಮ್ಮ ಮೇಲೆ ಏನಾದರೂ ಕನ ಕ್ರಮಗಳು ಬರುವಂಥದ್ದಾಗಲಿ ಅಥವಾ ಮೇಲಾಧಿಕಾರಿಗಳು ನಿಮ್ಮ ಮೇನಾದರೂ ಕೋಪಗೊಳ್ಳುವಂಥದ್ದು ಇತ್ಯಾದಿ ಘಟನೆಗಳು ಜರುಗುತ್ತೆ ಹಾಗಾಗಿ ನಾಲ್ಕು ಐದರಲ್ಲಿ ಮಾತು ನಡವಳಿಕೆ ಬಗ್ಗೆ ಜೊತೆಗೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಸಹ ಇಂತಹ ವಿಚಾರಗಳಿಗೆ ಹವಾಮಾನ ಘಟನೆ ಜೊತೆಗೆ ನಿಮ್ಮ ಮೇಲೆ ಆಗುವಂಥ ಆರೋಪಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ ಆ ಬಳಿಕ ಆರು ಏಳು ಎಂಟು ಒಂಬತ್ತು ಮತ್ತು ನಾಲ್ಕು ದಿನಗಳು ನಿಮಗೆ ಉತ್ತಮ ಫಲ ಆರು ಏಳು ಎಂಟು ಒಂಬತ್ತರಲ್ಲಿ ನಿಮಗೆ ಯಶಸ್ಸು ಕೀರ್ತಿ ಜಯ ಲಾಭ ಇದೆ ಚಂದ್ರನಲ್ಲಿ ಆರು ಮತ್ತು ಏಳರ ಸ್ಥಾನದಲ್ಲಿ ನಿಮಗೆ ವಿಶೇಷವಾದ ಆಶೀರ್ವಾದ ಮಾಡಿಕೊಡೋದ್ರಿಂದ ಯಾವುದೇ ರೀತಿಯ ಈ ಕೋರ್ಟ್ ಕಚೇರಿ ಕೆಲಸನೋ ಸರ್ಕಾರ ಮೂಲದ ಕೆಲಸನೋ ಅವತ್ತು ಇನ್ನಿತರೆ ಯಾವುದೇ ದಾಖಲೆ ಪತ್ರ ಸಂಗ್ರಹನೋ ಯಾವುದಿದ್ದರೆ ಅದನ್ನು ಈಗ ಮಾಡಿಕೊಂಡ್ರೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗ್ತವೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸುಫಲವಿದೆ ಯುವಕರಿಗೆ ಸಾಧಕರಿಗೆ ಅವರು ಮಾಡುವಂಥ ಸಾಧನೆಗೆ ಪ್ರತಿ ಬೇಗ ಪುರಸ್ಕಾರಗಳು ಸಿಗುವಂಥ ಉತ್ತಮ ದಿನ ಆಗಿರುತ್ತೆ ಜೊತೆಗೆ ದೀರ್ಘಕಾಲದಿಂದ ಪೆಣ್ಣಿಗೆ ಯಾವುದೇ ಕೆಲಸ ಕಾರ್ಯಗಳಿಗೆ ಈಗ ಮತ್ತೊಮ್ಮೆ ಕೈ ಹಾಕಿದರೆ ಅವೆಲ್ಲ ಈಗ ಸಕ್ಸಸ್ ಆಗುತ್ತೆ ಅದು ಹಿಂದೆ ನಿಂತು ಹೋಗುತ್ತೆ ಯಾವುದೇ ಒಂದು ನಿಮ್ಮ ಕೆಲಸ ಕಾರ್ಯಗಳು ಅದನ್ನೀಗ ಮತ್ತೆ ಪುನರಾರಂಭ ಮಾಡಲಿಕ್ಕೂ ಅವಕಾಶ ಇದೆ ಹಾಗಾಗಿ ಆರು ಏಳು ಎಂಟು ಒಂಬತ್ತು ಫೆಬ್ರವರಿ ನಾಲ್ಕು ದಿನಗಳು ನಿಮಗೆ ಅತ್ಯಂತ ಸುಖವನ್ನು ಸಮೃದ್ಧಿಯನ್ನು ಶಾಂತಿಯನ್ನು ನೆಮ್ಮದಿ ಕೊಡುವಂಥ ಶುಭ ದಿನಗಳಾಗಿವೆ ಆ ಬಳಿಕ ಬರುವಂಥ ಹತ್ತು ಹನ್ನೊಂದು ಹತ್ತು ಹನ್ನೊಂದು ಮತ್ತೆ ಹನ್ನೆರಡು ಈ ಮೂರು ದಿನಗಳಲ್ಲಿ ಸ್ವಲ್ಪ ಮಾತಿನ ಬಗ್ಗೆ ಹೆಚ್ಚಿರಬೇಕು ಹತ್ತು ಹನ್ನೊಂದು ಹನ್ನೆರಡಲ್ಲಿ ಸ್ವಲ್ಪ ಹಣಕಾಸಿನ ಎಲ್ಲ ವ್ಯವಸ್ಥೆಗಳು ತೊಂದರೆ ಇರೋದಿಲ್ಲ ಮಾತಿನ ಬಗ್ಗೆ ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಕೆಲವರಿಗೆ ಈಗಲಾಗಿದ್ದಂಥ ಸಮಸ್ಯೆಗಳು ಒಂದೆರಡಿಗೆ ಬಿ ಪಿನೋ ಶುಗರು ಅಸ್ತಮನೋ ಜಾಯಿಂಟ್ ಪೇನೋ ಅಥವಾ ಯಾವುದೇ ದಿಢೀರಾಗಿ ಆಹಾರ ಮತ್ತು ನೀರಿನಿಂದ ಬರ್ಬೋದು ತೊಂದರೆಗಳು ಅವೆಲ್ಲ ಈಗ ನಿಮಗೆ ಸ್ವಲ್ಪ ಕಾಣಿಸ್ಕೊಬೋದಾಗಿದೆ ಹಾಗೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಆರೋಗ್ಯದ ಬಗ್ಗೆ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಅದರ ಹೊರತು ನಿಮ್ಮ ವ್ಯಾಪಾರ ವೃತ್ತಿ ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ ಹಣಕಾಸಿನ ಆದಾಯ ಉತ್ತಮ ಬರುತ್ತೆ ಇನ್ನು ಕೆಲವರಿಗೆ ದಿಢೀರಾಗಿ ಆಕಸ್ಮಿಕ ಧನಲಾಭ ಆಗುವಂಥ ಯೋಗ ಇರುತ್ತೆ ಹಾಗೆ ಹಣಕ್ಕೆ ಏನು ಕೊರತೆ ಇರುವುದಿಲ್ಲ ಆರೋಗ್ಯ ಮತ್ತು ಮಾತಿನ ಬಗ್ಗೆ ಹತ್ತು ಹನ್ನೊಂದು ಹನ್ನೆಂಟರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಆಮೇಲೆ ಹದಿಮೂರು ಹದಿನಾಲ್ಕು ಸಾಮಾನ್ಯ ದಿನ ಯಾವುದೇ ರೀತಿಯ ಇದನ್ನು ಬದಲಾವಣೆಗಳಿಲ್ಲ ಇಲ್ಲ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಹೋಗುತ್ತೆ ಆದರೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು ಇದನ್ನು ಹಣಕಾಸಿನ ಆದಾಯ ಖಂಡಿತ ಇರುತ್ತೆ ಇದಕ್ಕೆ ಆರೋಗ್ಯ ವಿದ್ಯುತ್ ನೀತಿ ವಿಚಾರಗಳು ಉತ್ತಮ ಇರುತ್ತೆ ಉದ್ಯೋಗದಲ್ಲಿ ಏನೂ ಸಮಸ್ಯೆಗಳಿರೋದಿಲ್ಲ ಆದರೆ ಖರ್ಚು ಅಂದರೆ ಅನಿರೀಕ್ಷಿತವಾದ ಖರ್ಚುಗಳು ಅನಪೇಕ್ಷಿತ ಖರ್ಚುಗಳು ಆಕಸ್ಮಿಕವಾಗಿ ಏನೋ ಒಂದು ಗೆಟ್ ಹೋಗುವಂಥದ್ದು ರಿಪೇರಿ ಬರುವಂಥದ್ದು ಅಥವಾ ಆಕಸ್ಮಿಕವಾಗಿ ಏನಾದರೂ ಆಸ್ಪತ್ರೆ ಔಷಧ ಇತ್ಯಾದಿಗಳನ್ನು ಖರೀದಿ ಮಾಡುವಂಥ ಪ್ರಮೇಯ ಇವೆಲ್ಲ ಅನಪೇಕ್ಷಿತ ಖರ್ಚುಗಳು ಅನಿರೀಕ್ಷಿತ ಖರ್ಚುಗಳು ಈ ಮೂರು ಹದಿನಾಲ್ಕರಲ್ಲಿ ಬರ್ಬೋದಾಗಿದೆ ಅದರ ಹೊರತು ಹೆಚ್ಚಿನೇನು ಬದಲಾವಣೆಗಳು ಇರೋದಿಲ್ಲ ಹದಿನೈದು ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಕರ್ಮಸ್ಥಾನದಲ್ಲಿ ಬರುವಂಥ ಚಂದ್ರನು ಆ ಕರ್ಮಾಧಿಕಾತ್ಪ್ಯ ಹೊಂದುವುದರಿಂದ ನಿಮ್ಮ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಮುನ್ನಡೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ ಹೊಸ ರೀತಿಯ ಬಿಸ್ನೆಸ್ಗಳನ್ನು ಇಂಡಸ್ಟ್ರಿಗಳನ್ನು ಮಾಡಬೇಕನ್ನೋರಿಗೆ ಸ್ಟಾರ್ಟಪ್ ಮಾಡ್ಬೇಕನ್ನೋರಿಗೆ ಕೆಲವು ಹೊಸ ಅವಕಾಶಗಳು ಬರ್ಬೋದು ಅಥವಾ ಯಾರನ್ನು ಭೇಟಿ ಮಾಡಿ ನಿಮ್ಮ ಕೆಲಸ ಕಾರ್ಯಗಳು ಮಾಡಬೇಕಂದಾಗ ಅಂಥ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು ಜೊತೆಗೆ ಯಾರು ಈ ಒಂದು ಏನಾದರೂ ಒಂದು ಸಂಸ್ಥೆಯ ಒಂದು ಮುಖ್ಯಸ್ಥರಾಗಿಯೋ ಸಂಸ್ಥೆಯ ಒಂದು ಮೇಲ್ವಿಚಾರಕರು ಇರ್ತಾರೋ ಅವರಿಗೆ ಆ ಸಂಸ್ಥೆಯಿಂದ ಏನಾದರೂ ಒಂದು ಅವರಿಗೆ ಪ್ರಶಸ್ತಿ ಪುರಸ್ಕಾರ ಬಹುಮಾನಗಳು ಬರ್ಬೋದು ಅಥವಾ ಕೆಲವರಿಗೆ ಸಾರ್ವಜನಿಕ ವಲಯದಲ್ಲಿ ಏನಾದರೂ ಸನ್ಮಾನ ಬಿರುದು ಇತ್ಯಾದಿಗಳು ಬರ್ಬೋದು ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಕೆಲವೊಬ್ಬರಿಗೆ ಯಾತ್ರೆ ಪ್ರವಾಸ ಅಥವಾ ದೂರದ ಒಂದು ಸ್ಥಳ ಪ್ರವಾಸಿ ಸ್ಥಾನಗಳಿಗೆ ಹೋಗುವಂಥ ಅವಕಾಶ ಎಲ್ಲ ಬರುತ್ತೆ ಹಾಗಾಗಿ ಹದಿನೈದು ಹದಿನಾರು ಹದಿನೇಳು ಫೆಬ್ರವರಿಯಲ್ಲಿ ನಿಮಗೆ ಮೂರು ದಿನಗಳು ಅತ್ಯಂತ ವಿಶೇಷವಾದ ಚಂದ್ರನ ಕರ್ಮಾಧಿಪತ್ಯದ ಅದು ಕಾರ್ಯ ಕೊಡುವಂಥ ವಿಶೇಷ ಶುಭ ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು ಬೆಳಗ್ಗೆ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ವಿಶೇಷವಾದ ದಿನ ಅಲ್ಲೇ ವಿಶೇಷ ದಿನಗಳಲ್ಲಿ ಚಂದ್ರನ ಲಾಭ ಸ್ಥಾನದಿಂದ ನಿಮಗೆ ಅನೇಕ ರೀತಿಯ ಲಾಭವನ್ನು ಕೊಡ್ತಾನೆ ಆಕಸ್ಮಿಕ ಧನಲಾಭ ಯೋಗದ ಇಷ್ಟಾರ್ಥಗಳು ಸಿದ್ಧಿಯಾಗಲಿದೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇರುತ್ತೆ ಆರೋಗ್ಯ ಸುಧಾರಣೆ ಇದೆ ಜೊತೆಗೆ ಮನೆಯಲ್ಲಿ ಸಹ ಒಂದು ಕೌಟುಂಬಿಕ ವಾತಾವರಣ ಗಂಡು ಹಂಡಿತರ ಸಂಬಂಧ ಇರ್ಬೋದು ತಂದೆ ಮಕ್ಕಳ ಸಂಬಂಧ ಇವೆಲ್ಲವೂ ಬಹಳ ಉತ್ತಮವಾಗಿ ಇರುತ್ತೆ ಹಾಗಾಗಿ ಅನೇಕ ರೀತಿಯ ಮನೆಯಲ್ಲಿ ಖುಷಿ ಕೊಡುವಂಥ ಘಟನೆಗಳು ಶುಭ ವಾರ್ತೆಗಳನ್ನು ಕೇಳುವಂಥದ್ದು ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು ಮದುವೆ ಮುಂಜಿನೋ ಇನ್ನು ಗೃಹ ಪ್ರವೇಶ ಅಥವಾ ಇನ್ನಿತರ ಯಾವುದೇ ಈಗ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು ಹಾಗಾಗಿ ಹದಿನೆಂಟು ಹತ್ತೊಂಬತ್ತು ಅನೇಕ ಶುಭ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ ಬಳಿಕ ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಲಾಷ್ಟು ಟೈಮ್ ಉತ್ತಮ ಇಲ್ಲ ಈ ಮೂರು ದಿನಗಳಲ್ಲಿ ಮಾತು ನಡವಳಿಕೆ ಹಣಕಾಸು ಆರೋಗ್ಯ ಇನ್ನಿತರ ವಿಚಾರಗಳು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು ಈ ಮೂರು ದಿನಗಳು ಸ್ವಲ್ಪ ವೈರುಧ್ಯವನ್ನು ಭಾವದಲ್ಲಿ ಚಂದ್ರ ಕಾರಣ ಎಲ್ಲ ಕೆಲಸ ಕಾರ್ಯಗಳು ವೈರುಧ್ಯ ಆಗುವಂಥದ್ದು ನಿಮ್ಮ ವಿರುದ್ಧ ಕೆಲವರು ಸಂಚನ ಮಾಡೋದು ಗುಪ್ತ ಶತ್ರುಗಳ ಕಾಟ ಬರ್ಬೋದು ಆರೋಗ್ಯದಲ್ಲಿ ಇದ್ದಕ್ಕಿದ್ದಂತೆ ಏನಾರು ತೊಂದರೆಗಳು ಬರುವಂಥದ್ದು ಅಥವಾ ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ ಈಗ ಮತ್ತೆ ಕಾಣಿಸುವಂಥದ್ದು ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಅಡೆತಡೆಗಳು ಬರ್ಬೋದು ಮನೆಯಲ್ಲಿ ಸಹ ಅಶಾಂತಿ ವಾತಾವರಣ ನಿಮ್ಮ ಮೇಲೆ ಕಲಾದ ವಾತಾವರಣ ನಿಮ್ಮ ಮೇಲೆ ಆರೋಪ ಬರುವಂಥದ್ದು ಈ ರೀತಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲೂ ಹಾಗೆ ನಿಮ್ಮ ಮೇಲೆ ಆರೋಪ ಆದಿಗಳು ಬರೋದಾಗಲೇ ನಿಮ್ಮ ಜೊತೆಗೆ ವಾಗ್ವಾದ ಕಲಹ ಸಹೋದ್ಯೋಗಿಗಳ ಜೊತೆಗೆ ಮೇಲಾಧಿಕಾರಿಗಳ ಜೊತೆ ಆಗ್ಬೋದಾಗಿದೆ ಹಾಗಾಗಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ತನುಮಾನ ಧನ ಮತ್ತು ಮಾತಿನ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ ಏಕೆಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ ಅಲ್ಲಿ ಮತ್ತೆ ನಿಮಗೆ ಜನ್ಮದಲ್ಲಿ ಬಂದಂತಹ ಚಂದ್ರನ ವಿಶೇಷವಾದ ಅನುಗ್ರಹದಿಂದ ಆರೋಗ್ಯ ಸುಧಾರಣೆ ಇದೆ ಮನಸ್ಸಿಗೆ ನೆಮ್ಮದಿದೆ ಅಂದುಕೊಂಡ ಕೆಲಸ ಕಾರ್ಯ ವೇಗವಾಗಿ ಆಗಿದೆ ಹೊಸ ವಸ್ತು ಹೊಸ ವಾಹನ ಇತ್ಯಾದಿ ಉಳ್ಕೊಳ್ಳುವಂಥ ಕೆಲವರು ಅವಕಾಶ ಬರ್ಬೋದು ಅಥವಾ ಯಾವುದೇ ರೀತಿಯ ಪವಿತ್ರ ಸ್ಥಳಗಳ ಸಂದರ್ಶನ ಯಾತ್ರಾ ಕ್ಷೇತ್ರಗಳ ಸಂದರ್ಶನ ಇತ್ಯಾದಿ ಮಾಡೋದಾಗಲಿ ಅಥವಾ ಅಪರೂಪಕ್ಕೆ ಭೇಟಿಯಾಗಿದ್ದಂತಹ ಒಂದು ಬಂಧುಗಳನ್ನು ಮಿತ್ರರನ್ನು ಬಹಳ ಕಾಲದ ಬಳಿಕ ಮತ್ತೆ ಭೇಟಿಯಾಗಿ ಅವರ ಜೊತೆಗೆ ಉತ್ತಮವಾದ ಕ್ಷಣಗಳನ್ನು ಕಳೆಯುವಂಥದ್ದು ಶುಭ ಸಮಾರಂಭಗಳಲ್ಲಿ ಪಾಲ್ಗೊಂಡು ಉತ್ತಮವಾದ ಆಹಾರ ಭೋಜನಗಳನ್ನು ಸವಿಯುವಂಥದ್ದು ಈ ರೀತಿ ಅನೇಕ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು ಇಪ್ಪತ್ತ್ ಇಪ್ಪತ್ತ್ನಾಲ್ಕರಲ್ಲಿ ಜನಗಳಿವೆ ಉತ್ತಮವಾದ ದಿನಗಳಾಗಿವೆ ಬೆಳಗ್ಗೆ ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಸ್ವಲ್ಪ ಹಣಕಾಸಿನ ನಿಮಗೆ ನಷ್ಟ ಕಷ್ಟಗಳಾಗ್ಬೋದು ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು ವಸ್ತುವನ್ನು ಒಡವೆಗಳನ್ನ ಕಳೆದುಕೊಳ್ಳೋದಾಗಲಿ ಕಳ್ಳತನ ಆಗೋದಾಗಲಿ ಸಾಧ್ಯತೆ ಇರುತ್ತೆ ಹಾಗಾಗಿ ಇವೆಲ್ಲ ಬಗ್ಗೆ ತುಂಬ ಎಚ್ಚರ ಬೇಕಾಗುವ ನಿಮ್ಮ ಒಂದು ಹಣಕಾಸು ಒಡೆ ವಸ್ತುಗಳ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಜೊತೆಗೆ ಯಾವುದೇ ರೀತಿಯ ಅಪರಿಜಿತ ವ್ಯಕ್ತಿಗಳ ಜೊತೆಗೆ ಜೊತೆಗೆ ಸನ್ಮಾನ ವಸಿದ ವ್ಯಕ್ತಿಗಳ ಜೊತೆಗೆ ಹಣಕಾಸಿನ ಒಪ್ಪಂದ ಅಥವಾ ಆನ್ಲೈನ್ನ ಲಿಂಕ್ಗಳ ಮೂಲಕ ಹಣವನ್ನು ಪಾವತಿ ಮಾಡೋದಾಗಲಿ ಇವೆಲ್ಲ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ನೀವು ಅಲ್ಲಿ ವಂಚನೆಗೆ ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತೆ ಹಾಗಾಗಿ ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಏನಾದರೂ ಸ್ಕಿನ್ ರ್ಯಾಶಸ್ಸು ಅಲರ್ಜಿಗಳು ಏನು ಬ್ಯಾಕ್ ಪೇಯನು ಲೆಗ್ ಪೇಯ್ನು ಇತ್ಯಾದಿಗಳೆಲ್ಲ ಬರುವಂಥದ್ದಿರುತ್ತೆ ಹಾಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ ಬಳಿಕ ಬರುವಂಥ ತಿಂಗಳ ಕೊನೆ ಎರಡು ದಿನಗಳು ಅಂದರೆ ಫೆಬ್ರವರಿ ಈ ಬಾರಿ ಇಪ್ಪತ್ತೆಂಟು ದಿನಗಳಿರುವಂಥದ್ದು ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ತಿಂಗಳ ಕೊನೆ ಎರಡು ದಿನಗಳು ಆ ಎರಡು ದಿನಗಳಲ್ಲಿ ಸಹ ನಿಮಗೆ ಉತ್ತಮವಾದ ಫಲ ಇದೆ ಅನೇಕ ರೀತಿಯ ಒಂದು ಚಂದ್ರ ಅನುಗ್ರಹದಿಂದ ತೃತೀಯ ಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು ಯಶವನ್ನು ಕೊಡಿದ್ದಾನೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ ವ್ಯಾಪಾರ ವೃತ್ತಿ ಉದ್ಯೋಗದವರು ಸಹ ಮುನ್ನಡೆ ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ ಮನೆಯಲ್ಲಿತಕ್ಕಂಥ ಗೃಹಣೀಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ ಕೌಟುಂಬಿಕವಾಗಿ ತುಂಬ ಸೌಹಾರ್ದ ಬಾಂಧವ್ಯದ ವಾತಾವರಣ ಜೊತೆಗೆ ಅಪರೂಪದ ಒಂದು ಶುಭ ಘಟನೆಗಳಿಗೆ ಭಾಗಿಯಾಗುವಂಥ ಅವಕಾಶಗಳು ಸಹ ಬರುತ್ತೆ ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಫೆಬ್ರವರಿಯಲ್ಲಿ ಇವೆಲ್ಲವೂ ಸಾಮಾನ್ಯವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಧನುರಾಶಿಯರಿಗೆ ಯಾವ ರೀತಿ ಒಂದು ಭವಿಷ್ಯದ ಚಿಂತನೆ ಇದೆ ಅನ್ನೋದನ್ನು ಮುನ್ನೋಟವನ್ನು ಮುನ್ನೋಟವನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದಾಗಿದೆ ಪಂಚಗ್ರಹಗಳು ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತದೆ ಮಧ್ಯ ಮಧ್ಯೆ ಆರನೇ ಗ್ರಹವಾಗಿ ಚಂದ್ರನು ಸಹ ನಿಮಗೆ ಅನು ಮಧ್ಯೆ ಮಧ್ಯೆ ಅನುಕೂಲ ಮಾಡಿಕೊಡ್ತದೆ ಹಾಗಾಗಿ ಸುಮಾರು ಹದಿನಾಲ್ಕು ದಿನಗಳಲ್ಲಿ ನಿಮಗೆ ಚಂದ್ರ ಅನುಗ್ರಹ ದಿನದ ದಿನಗಳು ಡೇಟ್ಗೆ ಅನುಸಾರವಾಗಿ ಅದನ್ನು ನಾನು ಗಮನಿಸಿಕೊಳ್ಳಿ ಇನ್ನು ನೀವು ಬಳಸ್ತಕ್ಕಂಥ ಬಣ್ಣ ಈ ತಿಂಗಳ ಪೂರ್ತಿ ಬಳಸ್ಬೋದು ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಬೋದು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು ವೈಟ್ ಮಿಕ್ಸ್ ಬ್ಲೂ ಅಂದರೆ ಶುಕ್ರನದು ಕೇತು ಮತ್ತು ಶನಿ ಮಹಾರಾಜರ ಅನುಗ್ರಹದ್ದು ಸಂಬೆ ಸಂಖ್ಯೆಗಳು ಆರು ಏಳು ಎಂಟು ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆಯನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು ಇನ್ನು ನಿಮಗೆ ಆಗಲೇ ಹೇಳಿದರೆ ರವಿ ಅನುಗ್ರಹ ಹದಿಮೂರರ ಬಳಿಕ ಬರುತ್ತೆ ಅಂತೇಳಿ ಈ ಫೆಬ್ರವರಿ ಹದಿಮೂರರಿಂದ ಕುಂಭರಾಶಿಗೆ ಶನಿ ರವಿಯ ಪ್ರವೇಶ ಆಗ್ತಿದ್ದರೆ ನಿಮಗೆ ರವಿ ಅನುಗ್ರಹ ಬರುತ್ತೆ ನೀವು ಫೆಬ್ರವರಿ ಹದಿಮೂರರಿಂದ ಕೇಸರಿ ಅಥವಾ ಆರೆಂಜ್ ಬಣ್ಣವನ್ನು ಬಳಸ್ಕೊಳ್ಳಿ ಜೊತೆಗೆ ಸಂಖ್ಯೆ ಒಂದನ್ನು ಹದಿಮೂರರಿಂದ ಬಳಸ್ಕೊಳ್ಬೋದಾಗಿದೆ ಅದೇ ರೀತಿ ನಿಮಗೆ ಅಲ್ಲಿ ವಿಶೇಷವಾಗಿ ಗ್ರೀನ್ ಬಣ್ಣವನ್ನು ಅಂದರೆ ಬುಧನಿಗೆ ಸಂಕೇತವಾಗಿದ್ದು ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ ಹತ್ತನೇ ತಾರೀಕು ವರೆಗೂ ತಿಂಗಳ ಒಂದರಿಂದ ಹತ್ತರವರೆಗೂ ಬಳಸ್ಕೊಳ್ಳಿ ಆ ಬಳಿಕ ಮತ್ತೆ ಇಪ್ಪತ್ನಾಲ್ಕಕ್ಕೆ ಅಲ್ಲಿ ಬುಧನ ಪರಿವರ್ತನೆ ಆಗುತ್ತೆ ಆ ಬಳಿಕ ಇಪ್ಪತ್ನಾಲ್ಕರಿಂದ ತಿಂಗಳ ಕೊನೆವರೆಗೂ ಆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಆವಾಗ ಬಳಸ್ಕೊಳ್ಳುವಂಥದ್ದು ಆವಾಗ ಅನುಗ್ರಹ ಇರುವಂಥದ್ದು ಹೀಗಾಗಿ ನೀವು ವೈಟ್ ಮಿಕ್ಸ್ ಬ್ಲೂವನ್ನು ನಿರಂತರವಾಗಿ ಬಳಸ್ಕೊಳ್ಳಿ ಮತ್ತು ಆರೆಂಜ್ ಮತ್ತು ಗ್ರೀನ್ ಬಣ್ಣವನ್ನು ಆಯಾ ದಿನಾಂಕಗಳ ಬಳಿಕ ಆವಾಗ ಬಳಸ್ಕೊಳ್ಳುವಂಥದ್ದು ಅದೇ ರೀತಿ ಚಂದ್ರನ ಅನುಗ್ರಹ ಇರುವಂಥ ಅಲ್ಲಿ ಹದಿನಾಲ್ಕು ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ ಚಂದ್ರ ಅನುಗ್ರಹ ಇರುವಂತಹ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಮ್ಮದ ಬಣ್ಣ ಜಗ ಸಂಖ್ಯೆ ಎರಡನ್ನು ಬಳಸ್ಕೊಳ್ಬೋದಾಗಿದೆ ಇನ್ನು ನಿಮಗೆ ಇರತಕ್ಕಂತಹ ಈ ಕೆಲವೊಂದು ಗ್ರಹಗಳು ಉದಾಹರಣೆಗೆ ರಾಹು ಗುರು ಮಂಗಳ ಇವರು ನಿರಂತರವಾಗಿ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ ಸ್ವಲ್ಪ ವೈರುಧ್ಯ ಅಂತ ಇರುತ್ತೆ ಜೊತೆಗೆ ರವಿ ಉತ್ಸಾಹ ನಮಗೆ ತಿಂಗಳ ಆರಂಭದಲ್ಲಿ ಪೂರಕವಾಗಿ ಹನ್ನೆರಡುವರೆಗೆ ರವಿ ಉತ್ಸವ ಪೂರಕವಾಗಿರೋದಿಲ್ಲ ಇವೆಲ್ಲ ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಸರಳವಾದ ಭಕ್ತಿ ಮಾರ್ಗ ಶ್ರೀ ಗಣೇಶನ ಭಕ್ತಿ ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡೋದು ಶಿವ ಅಥವಾ ಈಶ್ವರ ದೇವರ ಭಕ್ತಿ ಮಾಡ್ಬೋದು ಅಥವಾ ನಿಮ್ಮ ಕುಲದೇವರು ಅಥವಾ ಮನೆಯ ಅಂತ ಆ ಮನೆ ದೇವರು ಭಕ್ತಿ ಮಾಡೋದು ಮನೆಯ ದೇವಿ ಕುಲದೇವಿ ಅಥವಾ ಯಾವುದೇ ರೀತಿ ದೇವನ ಅಮ್ಮನವರ ಭಕ್ತಿ ಮಾಡ್ಬೋದು ಅಥವಾ ನರೇ ನರಸಿಂಹಸ್ವಾಮಿ ಮುನೇಶ್ವರ ಕಾಲಭೈರೇಶ್ವರ ಮುಂತಾದ ದೇವತಾ ಶಕ್ತಿಗಳ ಪೂಜೆ ಮಾಡ್ಬೋದಾಗಿದೆ ಹಾಗಾಗಿ ಇವೆಲ್ಲವನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಈ ಗೃಹ ದೋಷಗಳು ಆಗುತ್ತೆ ತಮಗೆಲ್ಲರಿಗೂ ಈ ಫೆಬ್ರವರಿ ತಿಂಗಳು ಯಶಸ್ಸು ಕೀರ್ತಿ ಜಯಲಾಭ ಸುಖ ಸಮೃದ್ಧಿ ಶಾಂತಿಗಳನ್ನು ತಂದುಕೊಡಲಿ ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಿಮ್ಮ ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇಲ್ಲಿ ಸರ್ವೇ ಯಶಾನಮಂಗಳೇ ಬಹುತು